ಈಗ ತಾನೇ ಎಕ್ಸಿಬಿಷನ್ ಸೈಟ್ ಅಂದ್ರೆ ಹುತ್ತಿಟ್ಟ ಶವಗಳನ್ನು ಮೇಲೆ ಎತ್ತಾ ಇರುವಂತಹ ಜಾಗೆಯಿಂದ ಬಹಳ ಒಂದು ಡಿಸ್ಟರ್ಬಿಂಗ್ ಮಾಹಿತಿ ಬರ್ತಾ ಇದೆ ಏನು ಅಂತ ಹೇಳಿದ್ರೆ ಯಾವ ಜಾಗದಲ್ಲಿ ಆ ವ್ಯಕ್ತಿ ವಿಸಲ್ ಬ್ಲೋವರ್ ವಿ ಅನ್ನುವಂತಹ ವ್ಯಕ್ತಿ ಈ ಪಾಯಿಂಟ್ ಮಾಡಿದ್ದ ಇಲ್ಲಿ ನಾನು ಹೂತ್ ಹಾಕಿದ್ದೇನೆ ಅಂತ ಹೇಳಿ ಆ ಜಾಗದಲ್ಲಿ ಸುಮಾರು ಹದಿನೈದು ಅಡಿಯವರೆಗೆ ವೇಸ್ಟ್ ಅನ್ನ ಹಾಕಿದ್ದಾರೆ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಹಾಕಿದ್ದಾರೆ ಆ ಫೋಟೋಗಳನ್ನ ನಾನು ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ ಆ ನೀವು ನೋಡಬಹುದು ಕನ್ಸ್ಟ್ರಕ್ಷನ್ ವೇಸ್ಟ್ ಅಂದ್ರೆ ವೇಸ್ಟ್ ಕಾಂಕ್ರೀಟ್ ಬ್ಲಾಕ್ಸ್ ಅವೆಲ್ಲವೂ ಕೂಡ ಬಿದ್ದಿದ್ದಾವೆ ಇಲ್ಲಿ ಆ ನಂತರ ಅದು ಏನಿದೆ ಹೊಸ ಮಣ್ಣದು ಅದೇನು ಹತ್ತು ಹದಿನೈದು ವರ್ಷದಿಂದ ಹಾಕಿದಂತಹ ಮಣ್ಣಲ್ಲ ಮೂರ್ನಾಲ್ಕು ವರ್ಷದಿಂದಾನು ಕೂಡ ಹಾಕಿದಂತಹ ಮಣ್ಣಲ್ಲ ಒಂದು ವರ್ಷದ ಆಸುಪಾಸು ನಲ್ಲಿ ಹಾಕಿದಂತಹ ಮಣ್ಣು ಅಂತ ಆ ಫೋಟೋಗಳನ್ನ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಹೀಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಏನೊಂದು ಬಹಳಷ್ಟು ಹಾನೆಸ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಟಿ ಅವರು ಬಹಳ ಡೆಡಿಕೇಟೆಡ್ ಎಫರ್ಟ್ ಕೊಡ್ತಾ ಇದ್ದಾರೆ ಅವರಿಗೆ ಪರಮೋಚ್ಛಾಧಿಕಾರವನ್ನು ಕೊಡಬೇಕಾಗತ್ತೆ ಆ ವೇಸ್ಟ್ ಅನ್ನ ಯಾರು ಅಲ್ಲಿ ತಂದು ಸುರಿದ್ರು ಯಾರ ಅನುಮತಿಯ ಮೇಲೆ ಸುರಿದ್ರು ಅದು ರೆವೆನ್ಯೂ ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ ಅದು ರೆವೆನ್ಯೂ ಲ್ಯಾಂಡ್ ಇರಬಹುದು ಫಾರೆಸ್ಟ್ ಲ್ಯಾಂಡ್ ಇರಬಹುದು ಅಲ್ಲಿ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಯಾರು ತಂದು ಹಾಕಿದ್ರು ಯಾವ ಕಾಂಟ್ರಾಕ್ಟರ್ ಹಾಕಿದ್ದ ಯಾವಾಗ ಹಾಕಿದ ಯಾವ ಕಾರಣಕ್ಕೆ ಹಾಕಿದ ಅನುಮತಿ ಕೊಟ್ಟಂತವ್ರು ಯಾರು ಅದೆಲ್ಲವೂ ಕೂಡ ಕೂಲಂಕುಶವಾಗಿ ತನಿಖೆ ಹಾಕ್ಬೇಕಾಗುತ್ತೆ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಹದಿನೈದು ಅಡಿ ಮಣ್ಣು ಹಾಕಿ ಅದರಲ್ಲಿ ಎಂಟು ಅಡಿ ಸಿಗಲಿಲ್ಲ ಅಂತ ಹೇಳಿ ಅದೊಂದು ತಪ್ಪು ಸಂದೇಶ ಹೋಗ್ತಾ ಇದೆ ಇಷ್ಟು ದಿನದವರೆಗೆ ಬರೀ ಅದೇ ಆಗ್ತಾ ಇದೆ ಅಲ್ಲಿ ಸೆಡಿಮೆಂಟೇಶನ್ ಆಗಿದಂತ್ರ ಗುಡ್ ಗಾರ್ಡ್ ನಿಂತರ ಮಣ್ಣು ಬಿದ್ದಿರ್ತದೆ ಹತ್ತು ಅಡಿ ತೆಗೆಯೋದು ಏನು ಇಲ್ಲ ಅಂತ ಹೇಳಿ ಇವರು ದೇವಸ್ಥಾನದ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಅಪಪ್ರಚಾರನೆ ಮಾಡ್ತಾ ಇದ್ದಾರೆ ಒಂದು ದೊಡ್ಡ ಗುಲ್ಲು ಸೃಷ್ಟಿ ಮಾಡ್ತಾ ಇದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ರಾಜ್ಯ ಸರ್ಕಾರ ದಯವಿಟ್ಟು ಎಸ್ಐಟಿಗೆ ಟಿಗೆ ಪರಮೋಚ್ಛಾಧಿಕಾರವನ್ನು ಕೊಡಬೇಕು ಅಂತ ನಾನು ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಕೊಡಬಾರ್ದು ತಾವೆಲ್ಲರೂ ಕೂಡ ನೋಡಿ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನು ಹಾಕಿದ್ದಾರೆ ಎಲ್ಲೋ ಒಂದು ಕಡೆ ಮಾಹಿತಿ ಲೀಕ್ ಆಗಿದೆ ಅಂತ ಅನಿಸ್ತಾ ಇದೆ ಅನ್ನುವಂತ ಸಂಶಯ ಬರ್ತಾ ಇದೆ ಆನಂತರ ಆ ವ್ಯಕ್ತಿಗೆ ಸ್ಥಳೀಯರು ಕೂಡ ಇನ್ನು ಯಾರ್ಯಾರು ನೋಡಿದ್ದಾರೆ ಅವನಿಗೆ ಯಾರು ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೂ ಕೂಡ ವಿಚಾರಣೆ ಮಾಡಬೇಕು ಅವರ ಜೊತೆಗೆ ಅವ್ರನ್ನೂ ಕೂಡ ಇಂಥಲ್ಲಿ ಈ ಎಕ್ಸಿಬಿಷನ್ ಕಾರ್ಯದಲ್ಲಿ ತೊಡಗಿಸ್ಕೊಳ್ಬೇಕು ಸ್ಥಳೀಯರನ್ನಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಮಾಡಿ ಕೊಡದೇನೆ ಸಿಗಲಿಲ್ಲ ಸಿಗಲಿಲ್ಲ ಅಂತ ಹೇಳಿ ನೀನೇನೋ ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ